Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇಷ್ಟು ದಿವಸ ಯಾವುದೇ ಥರದ ಫ್ರಂಟ್ ವಿಡಿಯೋ ನಾನು ಮಾಡಿಲ್ಲ, ಇವತ್ತು ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಇಷ್ಟು ದಿವಸ ನಾನು ಊರಲ್ಲಿದ್ದೆ, ಅದಕ್ಕೋಸ್ಕರ ವಿಡಿಯೋ ಯಾವುದು ಮಾಡೋಕ್ಕಾಗಿಲ್ಲ. ಯಾಕೆ ನಾನು ಇಷ್ಟು ದಿವಸ ಬೆಂಗಳೂರಿಗೆ ಬರದೇ ಇರೋ ಕಾರಣ ಏನು, ಯಾಕೆ ಬಂದಿಲ್ಲ, ಅದಕ್ಕೆ ಕಾರಣ ಏನು, ಏನಾಗಿತ್ತು ಅಂತ ಕೂಡ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋಬೇಕಂತ ವಿಡಿಯೋ ಮಾಡ್ತಾ ಇದ್ದೀನಿ. ಅಲ್ಲಿ ಊರಲ್ಲಿ ನನಗೆ ವಿಡಿಯೋ ಮಾಡೋಕ್ಕೆ ಟೈಮ್ ಸಿಗ್ತಿರಲಿಲ್ಲ, ಅದಕ್ಕೋಸ್ಕರ ಮಾಡಿಲ್ಲ. ಆಮೇಲೆ ಎಲ್ಲ ವಿಡಿಯೋಸ್ ಹಾಕಿದ್ದೀನಿ, ಬಟ್ ಬೇರೆ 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 ಥರ ವಿಡಿಯೋಸ್ ಹಾಕಿದ್ದೀನಿ. ಈ ಥರ ಫ್ರಂಟ್ ವಿಡಿಯೋ ಮಾಡಿ ಹಾಕಿರಲಿಲ್ಲ. ಯಾಕೆ ನಾವು ಇಷ್ಟು ದಿವಸ ಬೆಂಗಳೂರಿಗೆ ಬಂದಿಲ್ಲ, ಅದಕ್ಕೆ ಏನು ಕಾರಣ ಅಂತ ನಾನು ಈ ವಿಡಿಯೋ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯಾವುದೇ ಥರ ಹೊಸ ವಿಡಿಯೋ ಆದರೂ ಫಸ್ಟ್ ನೀವೇ ನೋಡ್ಬೋದು. ಮತ್ತು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಅಭಿಪ್ರಾಯಗಳನ್ನು ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ. ನೀವು ಮಾಡಿರುವ ಒಂದು ಲೈಕು ಮತ್ತು ಒಂದು ಕಮೆಂಟಿಂದ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ, ನಾವು ಇನ್ನೂ ವಿಡಿಯೋ ಮಾಡೋದಕ್ಕೆ ತುಂಬ ಯೂಸ್ ಆಗುತ್ತೆ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ಇವತ್ತಿಂದ ನಾನು ಫ್ರಂಟ್ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ನಾನು ನಮ್ಮ ಕಡೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡ್ತಾ ಇರಿ ಅಂತ ನಾನು ಕೇಳ್ತಾ ಇದ್ದೀನಿ. ಮತ್ತು ಯಾಕಪ್ಪ ನಾನು ಇಷ್ಟು ದಿವಸ ಬೆಂಗಳೂರಿಗೆ ಬಂದಿಲ್ಲ, ಏನಾಗಿತ್ತು ಅಂತ ಕೂಡ ತಿಳಿಸ್ತೀನಿ. ಒಂದು ಚಿಕ್ಕದಾಗಿ ವಿಡಿಯೋ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ಕೋತಾ ಇದ್ದೀನಿ. ಇವತ್ತು ನಾನು ನಿನ್ನೆ ಮೊನ್ನೆ ಬಂದೆ ಬೆಂಗಳೂರಿಗೆ, ಆವತ್ತೇ ವಿಡಿಯೋನ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ, ಆದರೆ ಆಗಲಿಲ್ಲ. ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಯಾಕೆ ನಾನು ಇಷ್ಟು ದಿವಸ ಬೆಂಗಳೂರಿಗೆ ಬಂದಿಲ್ಲ ಅನ್ನೋದು ತಿಳಿಸ್ತಾ ಇದ್ದೀನಿ. ನಾವು ಎಲ್ಲರೂ ನಮ್ಮ ಮನೆಯವರು ನಮ್ಮ ಪಾಪು ಎಲ್ಲ ಕರ್ಕೊಂಡು ಕ್ರಿಸ್ಮಸ್ ಹಬ್ಬಕ್ಕೆ ಅಂತ ಹೋದ್ವಲ್ಲ, ಕ್ರಿಸ್ಮಸ್ ಫೆಸ್ಟಿವಲ್ ಮುಗಿದ ನಂತರ ಅಲ್ಲೇ ಯಾಕೆ ಉಳ್ಕೊಂಡ್ವಿ, ನಮಗೆ ಯಾಕೆ ಬರೋಕ್ಕಾಗಿಲ್ಲ ಅಂತ ಕೂಡ ಹೇಳ್ತಾ ಇದ್ದೀನಿ. ಅಂಥದ್ದೇನು ಸೀರಿಯಸ್ ವಿಷಯ ಇಲ್ಲ. ನಾವು ಬರಬೇಕಂತ ಪ್ಲ್ಯಾನ್ ಇತ್ತು, ಆದರೆ ನಮಗೆ ಯಾವುದೇ ಕಾರಣಕ್ಕೂ ಸೀಟ್ ಸಿಕ್ಕಿಲ್ಲ. ಅಂದರೆ ನಮ್ಮ ಟಿಕೆಟ್ ಕನ್ಫರ್ಮ್ ಆಗಿರಲಿಲ್ಲ, ಅದಕ್ಕೋಸ್ಕರ ನಾವು ಬಂದಿಲ್ಲ. ನಮ್ಮ ಮನೆಯವರೊಬ್ಬರೇ ನಮ್ಮನ್ನು ಊರಲ್ಲಿ ಬಿಟ್ಟು ಬಂದರು. ಆದರೆ ತುಂಬ ನಮ್ಮನ್ನು ಬೆಂಗಳೂರಿಗೆ ಕರ್ಕೊಬರ್ಬೇಕಂತ ತುಂಬಾ ಟ್ರೈ ಮಾಡಿದ್ರು. ಆದರೆ ನಾವೇ ಒಂದು ಒಂದೂವರೆ ತಿಂಗಳ ಊರಲ್ಲಿ ಇರಬೇಕು ಅಂತ ಇಚ್ಛೆ ಇತ್ತೇನೋ, ಅದಕ್ಕೋಸ್ಕರ ನಾವು ಬಂದಿಲ್ಲ. ನಮಗೆ ಟಿಕೆಟ್ ಅನ್ನೋದು ಸಿಕ್ಕಿಲ್ಲ, ಕನ್ಫರ್ಮ್ ಆಗೇ ಇರಲಿಲ್ಲ. ಎಷ್ಟು ಎಲ್ಲೆಲ್ಲೋ ಹೋಗ್ಬಿಟ್ಟು ಟಿಕೆಟ್ನ ಟ್ರೈ ಮಾಡಿದ್ರು ಕರ್ಕೊಂಡು ಬರೋಕ್ಕೆ, ಊರಿಗೆ ಬೆಂಗಳೂರಿಗೆ ಕರ್ಕೊಂಡು ಬರ್ಬೇಕೆ ಅಂತ. ಊರಲ್ಲಿ ಇರೋಕ್ಕೇನು ಬೇಜಾರಿಲ್ಲ, ಆದರೆ ಊರಲ್ಲಿ ನಮ್ಮ ಊರಲ್ಲಿ ಗೊತ್ತಲ್ವಾ, ಉತ್ತರ ಕರ್ನಾಟಕ ಸೈಡಲ್ಲಿ ಎಷ್ಟು ಬಿಸಿಲಿರುತ್ತೆ ಅಂತ ಗೊತ್ತಾ. ಆಲ್ಮೋಸ್ಟ್ ಅಲ್ಲೇ ಉತ್ತರ ಕರ್ನಾಟಕ ಸೈಡವ್ರು ಎಲ್ಲರಿಗೂ ಗೊತ್ತಿರುತ್ತೆ, ಅಲ್ಲಿ ತುಂಬಾ ಬಿಸಿಲಿದೆ. ನನ್ನ ಮಗಳು ಇಲ್ಲಿನ ವಾತಾವರಣಕ್ಕೆ ಹೊಂದಿ ಹೊಂದಿಕೊಂಡಿರ್ತಾಳಲ್ವ, ಅಲ್ಲಿ ಹೋಗೋದು ಸಡನ್ನಾಗಿ ಅವಳಿಗೆ ಆ ವಾತಾವರಣ ಎಲ್ಲ ಅಡ್ಜಸ್ಟ್ ಆಗಲ್ಲ, ಆ ವೆದರ್ ಅವಳಿಗೆ ಅಡ್ಜಸ್ಟ್ ಆಗೋದೇ ಇಲ್ಲ. ನಾವು ಇಲ್ಲಿ ಇರೋಷ್ಟು ತನಕ ನಮ್ಮ ಮಗಳು ಒಂದು ದಿವಸನೂ ನಾನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೇ ಇರಲಿಲ್ಲ. ಆದರೆ ಊರಲ್ಲಿ ಒಂದೂವರೆ ತಿಂಗಳು ನಾನು ಉಳಿದಿದ್ದೀನಿ. ತ್ರೀ ಟೈಮ್ ನಾನು ಅವಳಿಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದೀನಿ.
ಅದಕ್ಕೋಸ್ಕರ ನಾವು ಬರದೇ ಇರೋ ಕಾರಣ ಮೇನ್ ಅಂದರೆ ನಮಗೆ ಸೀಟ್ ಸಿಕ್ಕಿಲ್ಲ, ಟಿಕೆಟ್ ಕನ್ಫರ್ಮ್ ಆಗಿರಲಿಲ್ಲ, ಅದಕ್ಕೋಸ್ಕರ ನಾವು ಬಂದಿಲ್ಲ. ಮತ್ತು ನನ್ನ ಮಗಳಿಗೆ ಊರಲ್ಲಿ ಹೋಗಿದ ತಕ್ಷಣ ಜ್ವರ ಬಂತು, ಕೋಲ್ಡ್ ಬಂತು, ಆಮೇಲೆ ಲೂಸ್ ಮೋಷನ್ ಆಯಿತು. ಇಷ್ಟೆಲ್ಲ ಆಯಿತು. ಒಂದೂವರೆ ತಿಂಗಳಲ್ಲಿ ತ್ರೀ ಟೈಮ್ಸ್ ನಾನು ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದೀನಿ. ಆದರೆ ಅದೇ ಬೆಂಗಳೂರಲ್ಲಿ ನಾವು ಒನ್ ಟೈಮ್ ಕೂಡ ಅವಳಿಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿರಲಿಲ್ಲ. ನಾನು ಕೂಡ ಒನ್ ಟೈಮ್ ಕೂಡ ನಾನು ಹಾಸ್ಪಿಟಲ್ಗೆ ಹೋಗ್ತಾನೆ ಇರಲಿಲ್ಲ. ಏನೇ ಒಂದು ಜ್ವರ ಬರಲಿ, ನೆ ಕೋಲ್ಡ್ ಆಗಿರಲಿ, ನಾನು ಹೋಗ್ತಾ ಇರಲಿಲ್ಲ. ಆದರೆ ಅಲ್ಲಿ ಕೂಡ ನಾನು ಕೂಡ ಹೋಗಿದ್ದೀನಿ. ಅಷ್ಟು ಬಿಸಿಲಲ್ಲಿಂದ ಬಿಸಿಲು ಬಡ್ದು ಲೂಸ್ ಮೋಷನ್ ಆಯಿತು ನನ್ನ ಮಗಳಿಗೆ. ಅದಕ್ಕೋಸ್ಕರ ನಾವು ಇವ ಮೊನ್ನೆ ಮಂಗಳವಾರ ದಿನ ಇಲ್ಲಿಗೆ ಬಂದ್ವಿ. ಇವಾಗ ಚೆನ್ನಾಗಿದ್ದಾಳೆ, ಊಟ ಮಾಡಿಕೊಂಡು. ಅಲ್ಲಿ ಊರಲ್ಲಾದರೆ ಏನು ಊಟ ಮಾಡ್ತಾ ಇರಲಿಲ್ಲ, ಬರೀ ಆಟ ಆಟ ಆಟ, ಮಕ್ಕಳ ಜೊತೆ ಆಟ ಆಡ್ಕೊಂಡೇ ಇರ್ತಿದ್ಲು ಅವಳು. ಅದಕ್ಕೋಸ್ಕರ ಊರಲ್ಲಿ ನಾವು ಇಲ್ಲಿ ಬೆಂಗಳೂರಲ್ಲಿ ಇದ್ದು ಹೋಗ್ತೀವಲ್ಲ, ಇಲ್ಲಿನ ವೆದರ್ಗೆ ಅವಳು ಸೆಟ್ ಸೆಟ್ ಆಗಿರ್ತಾಳು. ಆದರೆ ಅಲ್ಲಿ ಹೋಗಿದ ತಕ್ಷಣ ವೆದರೆಲ್ಲ ಚೇಂಜ್ ಆಗುತ್ತಲ್ವ, ಅಲ್ಲಿ ತುಂಬ ದಿವಸ ಬೇಕು ಅವಳು ಸೆಟ್ ಆಗೋಕ್ಕೆ. ಅಂದರೆ ಆ ವಾತಾವರಣಕ್ಕೆ ಹೊಂದ್ಕೊಂಡು ಹೋಗೋದಕ್ಕೆ ತುಂಬ ಕಷ್ಟ ಅವಳಿಗೆ. ನಾವೇನೋ ಹೊಂದ್ಕೊಂಡು ಹೋಗ್ಬೋದು, ಆದರೆ ಮಕ್ಕಳು ಆ ರೀತಿ ಅಲ್ಲ. ಅವಳು ಚಿಕ್ಕೊಂಡಿರುವಾಗ ಇಲ್ಲಿ ನಾವು ಕರ್ಕೊಂಡ್ಬಂದ್ವಲ್ಲ, ಸೆವೆನ್ ಮಂತ್ ಸಿಕ್ಸ್ ಮಂತಿಂದ ನಾವು ಇಲ್ಲೇ ಇದ್ವಿ. ಅವಳು ಚಿಕ್ಕ ಪಾಪ ಇರುವಾಗ ಇಲ್ಲೇ ಇದ್ವಿ. ಇಲ್ಲಿನ ವಾತಾವರಣ, ಇಲ್ಲಿನ ವೆದರ್ಗೆ ಅವಳು ತುಂಬಾ ಹೊಂದ್ ಹೊಂದ್ಕೊಂಡು ಹೋಗಿದ್ರು. ಆದರೆ ಊರಲ್ಲಿ ತುಂಬ ಬಿಸಿಲು, ಆ ಗಾಳಿ, ಇವಾಗ ಸೆಕೆ ಬೇರೆ ಇದೆ ಅಲ್ವಾ, ತುಂಬಾ ಕಷ್ಟ ಆಗ್ತಿತ್ತು. ಅದಕ್ಕೋಸ್ಕರ ಲಾಸ್ಟು ಲಾಸ್ಟ್ ಒನ್ ಮಂತಿಂದ ಟ್ರೈ ಮಾಡ್ತಾಯಿದ್ರು ಟಿಕೆಟ್ಗೋಸ್ಕರ. ಟ್ರೈನು ನಮ್ಮ ಕಡೆ ತುಂಬಾ ರಶ್ ಈ ಟ್ರೈನೆಲ್ಲ, ಯಾಕಂತಲೇ ಗೊತ್ತಿಲ್ಲ. ಜನರಲ್ ಕೂಡ, ಜನರಲ್ ಬರಬೇಕಂದ್ರೆ ಕೂಡ ಒಂದು ಹೇಗೆ ಅಂದರೆ ಒಂದು ಕಾಲಿಕ್ಕ ಕೂಡ ಜಾಗ ಸಿಗ್ತಾಯಿಲ್ಲ ಜನರಲ್ಲಿ. ಜನರಲ್ಲು ಬರಬೇಕಂತ ಅಂದ್ಕೊಂಡ್ರೆ ತುಂಬ ಕಷ್ಟ, ತುಂಬ ತುಂಬ ಅಂದರೆ ಕಷ್ಟ. ಅದಕ್ಕೆ ನಾವು ಮಕ್ಕಳಿಗೆ ಕರ್ಕೊಂಡು ಯಾವತ್ತೂ ಜನರಲ್ಗೆ ಬರಬಾರ್ದು, ಅಷ್ಟು ಕಷ್ಟ. ಅದಕ್ಕೋಸ್ಕರ ನಾವು ಒಂದೂವರೆ ತಿಂಗಳ ಊರಲ್ಲಿ ಇಟ್ಕೊಂಡು ತ್ರೀ ಟೈಮು ಹಾಸ್ಪಿಟ್ಲ್ಗೆ ಹೋದ್ವಿ. ಮತ್ತು ಅವಳಿಗೆ ಇನ್ನೂ ಕಡಿಮೆನೇ ಆಗಿಲ್ಲ. ಇಲ್ಲಿ ಕೂಡ ಬಂದು ಇನ್ನೂ ಕೋಲ್ಡ್ ಇದೆ, ಒಂದು ಸ್ವಲ್ಪ ಸ್ವಲ್ಪ ಲೂಸ್ ಮೋಷನ್ ಇದೆ. ಆದರೂ ಏನು ಮಾಡೋಕ್ಕಾಗಲ್ಲ, ಇಲ್ಲಿ ಬಂದಮೇಲೆ ಅಡ್ಜಸ್ಟ್ ಆಗ್ತಾಳೆ ಅಂತ ಬಿಟ್ಟಿದ್ವಿ. ಇಷ್ಟೇ ಕಾರಣ ನಾವು ಇಷ್ಟು ದಿವಸ ಯಾಕೆ ಊರಲ್ಲಿ ಇದ್ವಿ ಅಂತಂದರೆ ನಮಗೆ ಟೀಟ್ ಸೀಟ್ ಅನ್ನೋದು ಸಿಕ್ಕಿಲ್ಲ, ಟಿಕೆಟ್ ಕನ್ಫರ್ಮ್ ಆಗೇ ಇರಲಿಲ್ಲ ಒಂದೂವರೆ ತಿಂಗಳಾದರೂ. ತುಂಬ ಜನ ತುಂಬ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಆದರೆ ಸೀಟ್ ಮಾತ್ರ ನಮಗೆ ಸಿಗ್ತೇ ಇಲ್ಲ. ಒಟ್ಟಿನಲ್ಲಿ ನಾವು ಎಷ್ಟು ಸಲ ಟ್ರೈ ಮಾಡಿದ್ವಿ, ಆದರೆ ಎಲ್ಲೆಲ್ಲೋ ಹೋಗಿ ಹುಮ್ನಾಬಾದ್ ಅಂತ ನಮ್ಮ ಕಡೆ ಅಲ್ಲೂ ಕೂಡ ಹೋಗಿ ಟ್ರೈ ಮಾಡಿದ್ರು, ಬಟ್ ಆಗಿಲ್ಲ. ಇಷ್ಟೇ ಕಾರಣ ನಾವು ಬರೋದು, ಈ ಬೆಂಗಳೂರಿಗೆ ಬರದೇ ಇರೋ ಕಾರಣ ಅಂದರೆ. ಇವಾಗ ಇಲ್ಲಿದ್ವಿ. ಎಲ್ಲ ಥರದ ವೀಡಿಯೋಸ್ ಹಾಕ್ತಾ ಇರ್ತೀನಿ. ಪ್ಲೀಸ್ ನಿಮ್ಮ ಸಪೋರ್ಟು ಯಾವಾಗಲೂ ಹೇಗೆ ಇರಲಿ. ಮತ್ತು ನಾನು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಇಷ್ಟು ಚಿಕ್ಕ ವೀಡಿಯೋ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ಇವಾಗ ಒಂದೂವರೆ ತಿಂಗಳಾದಮೇಲೆ ಬೆಂಗಳೂರಿಗೆ ಬಂದಿದ್ದೀನಿ. ಮತ್ತೆ ವೀಡಿಯೋನ ಸ್ಟಾರ್ಟ್ ಮಾಡಿ ವೀಡಿಯೋನ ಡೈಲಿ ಕಂಟಿನ್ಯೂ ಆಗ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೇಗೆ ಇರಲಿ. ಎಲ್ಲರಿಗೂ thank you so much. ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರಿ. ನಮಸ್ಕಾರ.